So hi, hello friends, welcome to new video. So ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಫಸ್ಟ್ ಟೈಮು ನನ್ನ ಯೂಟ್ಯೂಬ್ ಚಾನಲ್ ಇನ್ಮೇಲೆ ಏನಿದ್ರು ನನ್ನ ಫೇಸ್ ತೋರಿಸ್ಕೊಂಡೆ ನಿಮಗೆ ಲೈವ್ ಎಕ್ಸಾಂಪಲ್ ಕೊಟ್ಕೊಂಡು ಪ್ರತಿಯೊಂದು ವಿಡಿಯೋದು ಅರ್ನಿಂಗ್ ಮೆಥಡ್ನ ನಾನು ನಿಮಗೆ ಹೇಳ್ಕೊಡೋದಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ನನಗೆ ನಿಮ್ಮ ಸಪೋರ್ಟ್ ಒಂದು ಇರಲೇಬೇಕು ಫ್ರೆಂಡ್ಸ್. ಯಾಕಂದ್ರೆ ನಿಮ್ಮ ಸಪೋರ್ಟ್ ನನಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವೊಂದು ಮಾಡೋ ಪ್ರತಿಯೊಂದು ಸಬ್ಸ್ಕ್ರೈಬು ಮತ್ತೆ ಪ್ರತಿಯೊಂದು ಲೈಕು ನನಗೆ ತುಂಬಾನೇ ಹೆಲ್ಪ್ಫುಲ್ ಮತ್ತೆ ಮೋಟಿವೇಶನ್ ಕೊಡುತ್ತೆ ಅಂತ ಹೇಳ್ತಾ ಇವತ್ತಿನ ಆ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ಕೊಡ್ತಾರ ಆ್ಯಪ್ ಅನ್ನು ನಿಮ್ಗೆ ಪಕ್ಕದಲ್ಲಿ ಸ್ಕ್ರೀನ್ ಅಲ್ಲಿ ಹಾಕ್ತಾ ಇರ್ತೀನಿ. ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು, ಯಾವ ರೀತಿ ಸೈನ್ ಅಪ್ ಮಾಡಿ, ಯಾವ ರೀತಿ ಅರ್ನ್ ಮಾಡೋದು, ಪ್ರತಿಯೊಂದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ಗೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಟೆಲಿಗ್ರಾಮ್ ಲಿಂಕ್ ನ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಸೊ ಏನಪ್ಪಾ ಮೇನ್ ಒಂದು ಅನೌನ್ಸ್ಮೆಂಟ್ ಇತ್ತು, ನನ್ನ ಟೆಲಿಗ್ರಾಮ್ ಚಾನಲ್ ಅಲ್ಲಿ ನೀವು ಜಾಯಿನ್ ಆದ್ರೆ ನಾನು ಈಗ ಒಂದು ಕ್ಯಾಶ್ ಗಿವ್ ಅವೇನ ಮಾಡ್ತಾ ಇದೀನಿ ಫ್ರೆಂಡ್ಸ್. 3 ಜನಕ್ಕೆ 100-100 ರೂಪಾಯಿ ಕೊಡ್ತೀನಿ. ಏನಪ್ಪ ಮಾಡಿರ್ಬೇಕು ಅಂದ್ರೆ ಸಿಂಪಲ್ ಆಗಿ ಒಂದು 4-5 ಕಂಡೀಷನ್ಸ್ ನ ಅವರು ಕ್ಲಿಯರ್ ಮಾಡಿರ್ಬೇಕು. ಏನಪ್ಪ ಕಂಡೀಷನ್ಸ್ ಅಂತಂದ್ರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ಬೇಕು, ಪಕ್ಕದಲ್ಲಿರೋ ಬೆಲ್ ಬಟನ್ ಆನ್ ಮಾಡ್ಕೊಂತ ಈ ವಿಡಿಯೋಗೆ ಒಂದು ಕಮೆಂಟ್ ಮಾಡಿರ್ಬೇಕು. ಕಮೆಂಟ್ ಅಲ್ಲಿ ಯಾವ್ದು ಬೆಸ್ಟ್ ಕಮೆಂಟ್ ಅಂತ ಪಿಕ್ ಮಾಡ್ತೀನಿ. ಸೊ ಅವ್ರಿಗೆ ಎಲ್ಲಪ್ಪ ಅನೌನ್ಸ್ಮೆಂಟ್ ಮಾಡ್ತೀನಿ, ಎಲ್ಲಪ್ಪ ವಿನ್ನರ್ಸ್ ನ ಅನೌನ್ಸ್ ಮಾಡ್ತೀನಿ ಅಂದ್ರೆ ಟೆಲಿಗ್ರಾಮ್ ಅಲ್ಲಿ ನಾನು ಅನೌನ್ಸ್ ಮಾಡ್ತೀನಿ. ಟೆಲಿಗ್ರಾಮ್ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಈ ಒಂದು ಆಪ್ ನ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲೇ ಇದೆ. ಸೊ ಕ್ಲಿಕ್ ಮಾಡಿ ನೀವು ಲಾಗಿನ್ ಆಗಿ. ಸೊ ನಾವೀಗ ಡೈರೆಕ್ಟ್ ಆಗಿ ಬನ್ನಿ ಫ್ರೆಂಡ್ಸ್, ಈಗ ಯಾವ ರೀತಿ ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಅಂಟಿಲ್ ಕೊನೆವರೆಗೂ ನೋಡಿ, ಈಸಿಯಾಗಿ ಅರ್ನಿಂಗ್ ಮೆಥಡ್ ನೀವು ಇವತ್ತು ತಿಳ್ಕೊಳ್ಳಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಫಸ್ಟ್ ನೀವು ಆಪ್ ನ ಓಪನ್ ಮಾಡ್ತಿದ್ದಂಗೆ ಈ ಒಂದು ಆಪ್ ನಿಮ್ಗೆ ಪ್ಲೇ ಸ್ಟೋರ್ ಅಲ್ಲೇ ಸಿಗುವಂತದ್ದು. ಆಪ್ ನ ಲಿಂಕ್ ನ ಬಂದು ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಬಾಕ್ಸ್ ನಲ್ಲೇ ಕೊಟ್ಟಿರ್ತೇನೆ, ಹೋಗಿ ಸೈನ್ ಅಪ್ ಆಗಿ ನೀವು ಈಸಿಯಾಗಿ ಅರ್ನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಜಸ್ಟ್ ಏನಿಲ್ಲ, ತುಂಬಾನೇ ಸಿಂಪಲ್ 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 ಕೆಲಸ. ಮನೆಯಲ್ಲಿ ಕುತ್ಕೊಳ್ಳೋ ಸ್ಟೂಡೆಂಟ್ಸ್ಗೆ ಆಗಿರ್ಲಿ, ಹೌಸ್ ವೈಫ್ ಆಗಿರ್ಲಿ, ಅಥವಾ ಬಾಯ್ಸ್ ಫ್ರೆಂಡ್ಸ್, ನಿಮ್ ಎಲ್ಲ ಫ್ಯಾಮಿಲಿಯವ್ರಿಗೂ ಶೇರ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಬನ್ನಿ ಈಗ ನಾವು ಯಾವ ರೀತಿ ಅರ್ನ್ ಮಾಡೋದು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಸೊ ಇಲ್ಲಿ ನೋಡಿ, ನಿಮ್ಗೆ ಈಗ ಓಕೆ ಕೊಟ್ಕೊಂಡು ನಿಮ್ಮ ಫೋನ್ ನಂಬರ್ ಇಲ್ಲಿ ಹಾಕಿ ಫ್ರೆಂಡ್ಸ್. ಫೋನ್ ನಂಬರ್ ಹಾಕ್ಬೇಕಾಗುತ್ತೆ. ಸೊ ಇದಾದ್ಮೇಲೆ ಫೋನ್ ನಂಬರ್ ಹಾಕಿದ್ಮೇಲೆ ಒಂದು ವೆರಿಫಿಕೇಶನ್ ಕೋಡ್ ಬರುತ್ತೆ ಫ್ರೆಂಡ್ಸ್. ಆ ಒಂದು ವೆರಿಫಿಕೇಶನ್ ಕೋಡ್ ಹಾಕಾದ್ಮೇಲೆ ನೀವು ಅಲೋ ಪರ್ಮಿಷನ್ ಅಂತ ಕೇಳುತ್ತೆ, ಪರ್ಮಿಷನ್ ಕೊಡಿ ಇಲ್ಲಿ ಆ್ಯಪ್ ಯೂಸೇಜ್ಗೆ. ಆ್ಯಪ್ ಯೂಸೇಜ್ಗೆ ನೀವು ಪರ್ಮಿಷನ್ ಕೊಟ್ಟಾದ್ಮೇಲೆ ನೋಟಿಫಿಕೇಶನ್ ಅಲೋ ಅಂತಾನೆ ಕೊಟ್ಕೊಂಡಿರಿ. ಸೊ ಅದಾದ್ಮೇಲೆ ಟ್ಯುಟೋರಿಯಲ್ ಇರುತ್ತೆ. ಸೊ ನೇಮು ಅದೆಲ್ಲ ನೀವು ಇದ್ ಮಾಡ್ಬೇಕಾಗುತ್ತೆ. ಇಲ್ಲಿ ಏನಿಲ್ಲ ಫ್ರೆಂಡ್ಸ್, ಜಸ್ಟ್ ನೀವು ಕಾಯಿನ್ ನ ಅರ್ನ್ ಮಾಡಿದ್ರೆ ಈ ಒಂದು ರುಪಿ ಅನ್ನೋ ಒಂದು ಆ್ಯಪ್ ಇದು. ಜಸ್ಟ್ ನೀವು ಆ್ಯಪ್ಗಳನ್ನ ಇನ್ಸ್ಟಾಲ್ ಮಾಡೋದ್ರಲ್ಲಿ ಇರ್ಬೋದು, ಅಥವಾ ನೀವು ಕಾಯಿನ ಅರ್ನ್ ಮಾಡ್ಕೊಂಡು ನೀವು ಈ ಒಂದು ದುಡ್ಡನ್ನ ಮಾಡೋದಾಗಿರುತ್ತೆ ಫ್ರೆಂಡ್ಸ್. ಸೊ ನೀವು ಇಲ್ಲಿ ರೆಫರು ಕೂಡ ಮಾಡ್ಬೋದು. ನಿಮ್ಮ ಒಂದು ಫ್ರೆಂಡ್ಸ್ನ ನೀವೇನಾದ್ರೂ ರೆಫರ್ ಮಾಡಿದಾಗ ಅವನು ಏನಾದ್ರು if they complete 3 offers, ನೋಡಿ ಇಲ್ಲಿ ಪಕ್ಕದಲ್ಲಿ ಕಾಣಿಸ್ತಾ ಇದೆ ನಿಮ್ಗೆ, if they complete 3 offers you can earn 50% of what they earn. ನೋಡಿ ಫ್ರೆಂಡ್ಸ್, ನಿಮ್ಮ ಫ್ರೆಂಡ್ ಏನಾದ್ರು ನೀವು ರೆಫರ್ ಥ್ರೂ ಲಿಂಕ್ ಅವರು ಸೈನ್ ಅಪ್ ಆಗಿ ಸೈನ್ ಇನ್ ಆಗಿ ಅವ್ರೇನಾದ್ರು 3 ಆಫರ್ನ ಕಂಪ್ಲೀಟ್ ಮಾಡಿದ್ರು ಅಂದ್ರೆ ಅವ್ರು ಏನ್ ದುಡ್ದಿರ್ತಾರೋ, ಸಪೋಸ್ 100 ರೂಪಾಯಿ ದುಡ್ದಿದ್ರು ಅಂದ್ರೆ 50 ರೂಪಾಯಿ ಕೂಡ ನಮಗೆ ಬರುವಂತದ್ದು. ತುಂಬಾನೇ ಈಸಿಯಾಗಿ ಅರ್ನ್ ಮಾಡೋ ಮೆಥಡ್ ಇದು. ಇದರಲ್ಲಿ ಯಾವ ರೀತಿ ಇನ್ನ ಅರ್ನ್ ಮಾಡೋ ಮೆಥಡ್ ಏನಪ್ಪಾ ಅಂದ್ರೆ ನೀವು ಇಲ್ಲಿ ಹೋಮ್ ಸೆಕ್ಷನ್ ಬಂದ್ರೆ ನೋಡಿ ಫ್ರೆಂಡ್ಸ್, ಇಲ್ಲಿ ಸರ್ವೆ ರಿವಾರ್ಡ್ಸ್ ಅಂತ ಇದೆ ನೋಡಿ. ಈ ಒಂದು ಸರ್ವೆ ರಿವಾರ್ಡ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ತುಂಬಾನೇ ಸರ್ವೇಸ್ ಕೇಳಿಸ್ತಾರೆ ಫ್ರೆಂಡ್ಸ್. ಸೊ ಈ ಒಂದು 20 minutes survey, 14 minutes survey, 10 minutes survey, ಈ ಒಂದು 10 ಮಿನಿಟ್ಸ್ ಸರ್ವೆಗೆ 20 ರೂಪಾಯಿ ಕಾಸು ಕೊಡ್ತಾರೆ. ಸೊ ಈ ಒಂದು ಸರ್ವೆಗಳನ್ನ ನೀವು ಆನ್ಸರ್ ಮಾಡೋ ಮುಖಾಂತರ ನಿಮ್ಗೆ ಇಲ್ಲಿ 10 ರೂಪಾಯಿ 20 ರೂಪಾಯಿ ಈಸಿಯಾಗಿ ನೀವು ಗಳಿಸ್ಕೋಬಹುದು. ನೋಡಿ ಫ್ರೆಂಡ್ಸ್, ಈ ತರ 15 ಕ್ವಶನ್ ಇರುತ್ತೆ. 15 ಕ್ವಶನ್ಗೆ ನೀವು ಈಸಿಯಾಗಿ ಸ್ವಲ್ಪ ಓದ್ಕೊಂಡು ಈಸಿಯಾಗಿ ನೀವು ನಿಧಾನಕ್ಕೆ ಪ್ರತಿಯೊಂದು ಕ್ವಶನ್ಗೆ ನೀವು ಆನ್ಸರ್ ಮಾಡ್ತಾ ಹೋದ್ರೆ ನಿಮ್ಗೆ ಈಸಿಯಾಗಿ 20 ರೂಪಾಯಿ ಅರ್ನ್ ಮಾಡ್ಕೊಂತೀರಾ ಫ್ರೆಂಡ್ಸ್. ಸೊ ಇದೇ ರೀತಿ ನೋಡಿ, ಈ ತರ ಸರ್ವೆ ಫಸ್ಟ್ ನಾರ್ಮಲ್ ಕ್ವಶನ್ಸ್ ಕೇಳ್ತಾರೆ, ಅದಾದ್ಮೇಲೆ ಸರ್ವೆ ಮಾಡ್ತಾರೆ. ಈ ರೀತಿ ಮಾಡಾದ್ಮೇಲೆ ನೀವು ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇಲ್ಲಿದೆ ನೋಡಿ ಫ್ರೆಂಡ್ಸ್, ಈ ರೀತಿ ಏಂಜಲ್ ಬ್ರೋಕಿಂಗ್ ಆಪ್ ಏನಾದ್ರು ಯೂಸ್ ಮಾಡಿದ್ರೆ ಇದ್ರ ಮೇಲೆ ನೀವು ನೋಡ್ಬೋದು ಕಂಪ್ಲೀಟ್ ಅಕೌಂಟ್ ಓಪನ್ 120 ರೂಪಾಯಿ ಕೊಡ್ತಾರಂತೆ. ಇಲ್ಲಿ ಒಂದು ಕಾಯಿನ್ ಬೆಲೆ ಬಂದು 1 ರೂಪಾಯಿ ಇರುತ್ತೆ. ಇಲ್ಲಿ 120 ಕಾಯಿನ್ ಸಿಗುತ್ತೆ. ಇದರಿಂದ ನಮಗೆ 120 ರೂಪಾಯಿ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಈ ಒಂದು ಏಂಜಲ್ ಬ್ರೋಕಿಂಗ್ ಆಪ್ ನ ನೀವು ಯಾರಿಗಾದ್ರೂ ಯೂಸ್ ಮಾಡಿದ್ರ ಅಂದ್ರೆ ಅವ್ರಿಗೆ ಓಪನ್ ಮಾಡಿಸ್ಕೊಂಡು ಅವ್ರ ಫೋನಲ್ಲಿ ಇದ್ರ ಮುಖಾಂತರ ಲಾಗಿನ್ ಮಾಡಿ KYC complete ಮಾಡಿದ್ರೆ ಅಂದ್ರೆ ನಿಮ್ಗೆ 120 ರುಪೀಸ್ ನ ಅರ್ನ್ ಮಾಡುವಂತದ್ದು. ಯಾವ ರೀತಿ? Click on the link below, download the app, register the app, complete the KYC, complete the account open and explore the app and have fun. So ನೋಡಿ ಫ್ರೆಂಡ್ಸ್, ನೀವು ಅಕೌಂಟ್ ನ ಓಪನ್ ಮಾಡಿ ಕಂಪ್ಲೀಟ್ KYC ಮಾಡಿದ್ರೆ ನಿಮಗೆ 120 ರುಪೀಸ್ ಸಿಗುವಂಥದ್ದು. ಒಂದ್ ಸೆಕೆಂಡ್ ಫ್ರೆಂಡ್ಸ್. ಸೊ ತುಂಬಾನೇ ಈಸಿ ಆಗಿರುತ್ತೆ. ಈ ಒಂದು ಆಪ್ ನ ನೀವು ಇನ್ಸ್ಟಾಲ್ ಮಾಡ್ಕೊಂಡು ಅಥವಾ ನಿಮ್ಮ ಫ್ರೆಂಡ್ಸ್ ಏನಾದ್ರೂ ಇನ್ಸ್ಟಾಲ್ ಮಾಡೋದಕ್ಕೆ ಇನ್ಸ್ಟಾಲ್ ಮಾಡಿಸ್ಕೊಂಡ್ರೆ ನಿಮಗೆ 120 ರೂಪಾಯಿ ಸಿಗುತ್ತೆ ಫ್ರೆಂಡ್ಸ್. ಸೊ ಈಸಿಯಾಗಿ ನೀವು ರೆಫರ್ ಮಾಡೋದ್ರು ನೋಡಿ ಅಲ್ಲಿ ಕೆಳಗಡೆ ಕಂಡೀಷನ್ಸ್ ಕೂಡ ಕೊಟ್ಟಿರ್ತಾರೆ. ಸೊ ಅದಾದ್ಮೇಲೆ ಇದೇ ತರ ತುಂಬಾನೇ ಆಪ್ಸ್ ಇದೆ ನೋಡಿ. ಇದೊಂದು Paytm first games app ಏನಾದ್ರು ರಿಜಿಸ್ಟರ್ ಅಂಡ್ ಅರ್ನ್ ನೋಡಿ, ನೀವು ರಿಜಿಸ್ಟರ್ ಆದ್ರೆ ಕೂಡ ಇಲ್ಲಿ 39 ರೂಪಾಯಿ ದುಡ್ಡು ಕೊಡ್ತಾರೆ. ಮೊಬಿವಿಕ್ ಕೂಡ 57 ರೂಪಾಯಿ ದುಡ್ಡು ಕೊಡ್ತಾರೆ. ಇಲ್ಲಿ ಟೈಡ್ ಅಂತ ಇದೆ, ಟೈಡ್ಗೂ ಕೂಡ ನೀವು ರಿಜಿಸ್ಟರ್ ಆದ್ರೆ ನಿಮಗೆ 120 ರುಪೀಸ್ ಸಿಗುವಂಥದ್ದು. ನೋಡಿ, ಈ ತರ ಆಪ್ ನ ಬರೀ ಜಸ್ಟ್ ಇನ್ಸ್ಟಾಲ್ ಮಾಡೋದ್ರಿಂದ ನಿಮ್ಗೆ ಈಸಿಯಾಗಿ ದುಡ್ಡನ್ನ ಅರ್ನ್ ಮಾಡ್ಕೋಬಹುದು ಅಂತ ಹೇಳ್ತಾ ಇದ್ದಾರೆ. ಸೊ ಮಿನಿಮಮ್ ನೀವು ದಿನಕ್ಕೊಂದು 4ರಿಂದ 5 ಆಪ್ ನ ಇನ್ಸ್ಟಾಲ್ ಮಾಡ್ಕೊಂಡ್ರು ಮಿನಿಮಮ್ 300ರಿಂದ 400 ರೂಪಾಯಿ ಅಂತೂ ಮಿಸ್ ಮಾಡ್ದಂಗೆ ಅರ್ನ್ ಮಾಡ್ಕೊಂತೀರಾ. ಸೊ ಜೆನ್ಯೂನ್ ಆಪ್ ಇದು, ಪಕ್ಕಾ ಪೇಮೆಂಟ್ ಪ್ರೂಫ್ ಕೂಡ ಇದೆ. ಪ್ಲೇ ಸ್ಟೋರ್ ಇರೋದ್ರಿಂದ 100% ಪೇಮೆಂಟ್ ಕೊಟ್ಟೇ ಕೊಡ್ತಾರೆ ಫ್ರೆಂಡ್ಸ್. ಸೊ ಯಾರೆಲ್ಲ ಈ ಒಂದು ಆಪ್ ನ ಇನ್ಸ್ಟಾಲ್ ಮಾಡಬೇಕು, ಅರ್ನ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದೆಯೋ, ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಎಲ್ಲರೂ ಜಾಯಿನ್ ಆಗಿ ಈ ಒಂದು ಆಪ್ ಮುಖಾಂತರ ಅರ್ನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ. ಸೊ ಫ್ರೆಂಡ್ಸ್, ಯಾರೆಲ್ಲ ನಾನು ಈಗಾಗಲೇ ಗಿವ್ ಅವೇ ಅನೌನ್ಸ್ ಮಾಡಿದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ನನ್ನ ಫೇಸ್ ರಿವೀಲ್ ಮಾಡೋದ್ರಿಂದ ಕಾರಣ ನಾನು ಗಿವ್ ಅವೇ ಕೊಟ್ಟೆ ಕೊಡ್ತೀನಿ. ಸೊ ಈ ವಿಡಿಯೋಗೆ ದಯವಿಟ್ಟು ಮೆಸೇಜ್ ಕಮೆಂಟ್ ಮಾಡಿರ್ಬೇಕು. ಬೆಸ್ಟ್ ಕಮೆಂಟ್ 3 ಕಮೆಂಟ್ ನಾನು ಪಿಕ್ ಮಾಡಿ ಅವ್ರಿಗೆ ಗಿವ್ ಅವೇ ಕೊಡ್ತೀನಿ 100 100 ರುಪೀಸು. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿ ಫ್ರೆಂಡ್ಸ್. ಈ ಒಂದು ನನ್ನ ಚಾನಲ್ ನನ್ನನ್ನು ಕೂಡ ಬೆಳೆಸ್ರಪ್ಪ, ಟೆಕ್ ಅರ್ನಿಂಗ್ಸ್ ಬಗ್ಗೆ ಮತ್ತೆ ಇನ್ಫಾರ್ಮೇಶನ್ ರಿಲೇಟೆಡ್ ಅರ್ನಿಂಗ್ಸ್ ವಿಡಿಯೋಸ್ ಹಾಕ್ತಾ ಇರ್ತೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡು ಸಿಗ್ತೀನಿ ಫ್ರೆಂಡ್ಸ್ ಮುಂದಿನ ವಿಡಿಯೋದಲ್ಲಿ. ನೋಡಿದ್ರಲ್ಲ, ಇವತ್ತಿನ ಈ ಒಂದು ರಿಯೋ ಆ್ಯಪ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಪಕ್ಕದಲ್ಲಿ ಕಾಣ್ತಾ ಇರ್ಬೋದು. ಸೊ ಈಸಿಯಾಗಿ ನೀವು ಇಲ್ಲಿ ವಿತ್ಡ್ರಾ ಮಾಡೋದೇನಂದ್ರೆ ವ್ಯಾಲೆಟ್ ಬ್ಯಾಲೆನ್ಸ್ ಅಂತ ಇದೆಯಲ್ಲ, ರಿಡೀಮ್ ನಾವು ಅಂತ ಕೊಟ್ರೆ ಈಸಿಯಾಗಿ ನೀವು ರಿಡೀಮ್ ಮಾಡುವಂಥದ್ದು. UPIಗೆ ಆರಾಮಾಗಿ ನೀವು ನೋಡಿ 5 ಕಾಯಿನ್ ಇದ್ರೆ 5 ರೂಪಾಯಿ, 30 ಕಾಯಿನ್ ಇದ್ರೆ 30 ರೂಪಾಯಿ UPIಗೆ ಆರಾಮಾಗಿ ನೀವು ಟ್ರಾನ್ಸ್ಫರ್ ಮಾಡ್ಕೋಬಹುದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ ನಾನು ನಿಮಗೆ ತಿಳಿಸ್ಕೊಡುವಂಥದ್ದು. ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಿವ್ ಅವೇಗೆ ಪಾರ್ಟಿಸಿಪೇಟ್ ಮಾಡ್ಬೇಕಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗ್ತೀನಿ ಫ್ರೆಂಡ್ಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.